balakrishna ಹಾಗೂ boyapati srinu ಕಾಂಬಿನೇಷನ್ ಸಿನಿಮಾ ಟ್ರೈಲರ್ನಿಂದಲೇ ಸದ್ದು ಮಾಡಿತ್ತು. ಆದರೆ ವಿಘ್ನ ಎದುರಾಗಿದೆ. ಸಿನಿಮಾದ ಪ್ರಚಾರ, ಕ್ರೇಜ್ ಎಲ್ಲವೂ ನೀರಿನಲ್ಲಿ ತೊಳೆದು ಹೋಗುವಂತೆ ಆಗಿದೆ. ಈಗಾಗಲೇ ನಿರ್ಧಾರವಾದಂತೆ akhanda ಎರಡು ಬಿಡುಗಡೆ ಮಾಡುವುದಕ್ಕೆ ಆಗುವುದಿಲ್ಲ ಎಂದು ಹೇಳಿದ್ದರು. ಇದಕ್ಕೆ ಹದಿನಾಲ್ಕು ರೀಲ್ಸ್ ನಿರ್ಮಾಣ ಮಾಡಿದ್ದ ಮಹೇಶ್ ಬಾಬು ನಟನೆಯ ಆ ಎರಡು ಸಿನಿಮಾಗಳೇ ಕಾರಣ ಎನ್ನಲಾಗಿದೆ. ಹದಿನಾಲ್ಕು ರೀಲ್ಸ್ ಸಂಸ್ಥೆ ಈ ಹಿಂದೆ ಮಹೇಶ್ ಬಾಬು ನಟಿಸಿದ ನಮ್ಮೊಂದು ನೇನೊಕ್ಕಡೇನೆ ಹಾಗೂ ಆಗಡು ಎಂಬ ಎರಡು ಸಿನಿಮಾಗಳನ್ನು ನಿರ್ಮಾಣ ಮಾಡಿತ್ತು. ಈ ಸಿನಿಮಾಗಳಿಗೆ ಈರೋಸ್ ಇಂಟರ್ ನ್ಯಾಷನಲ್ ಹಣಕಾಸಿನ ನೆರವು ನೀಡಿತ್ತು. ಆದರೆ ಎರಡೂ ಸಿನಿಮಾಗಳು ಸೋತಿದ್ದರಿಂದ ಹಣವನ್ನು ಹಿಂತಿರುಗಿಸಲಿಲ್ಲ. ಹೀಗಾಗಿ ಅಸಲಿಗೆ ಬಡ್ಡಿ ಮೇಲೆ ಬಡ್ಡಿ ಬೆಳೆದಿತ್ತು. ಈರೋಸ್ನಿಂದ ಇಪ್ಪತ್ತೇಳು ಪಾಯಿಂಟ್ ಎಂಟು ಕೋಟಿ ರೂಪಾಯಿ ನೆರವು ಪಡೆದಿದ್ದ ಹದಿನಾಲ್ಕು ರೀಲ್ಸ್ ಎರಡು ಸಾವಿರದ ಹತ್ತೊಂಬತ್ತರಿಂದ ಶೇ ಪಾಯಿಂಟ್ ಒಂದು ನಾಲ್ಕರಷ್ಟು ಬಡ್ಡಿಯನ್ನು ಕಟ್ಟಿರಲಿಲ್ಲ. ಹೀಗಾಗಿ ಇಪ್ಪತ್ತೇಳು ಪಾಯಿಂಟ್ ಎಂಟು ಕೋಟಿ ರೂಪಾಯಿ ಸಂಕಲನ ಇಪ್ಪತ್ನಾಲ್ಕು ಪಾಯಿಂಟ್ ಏಳು ಒಂಬತ್ತು ಕೋಟಿ ರೂಪಾಯಿ ಸೇರಿ ಐವತ್ತೆರಡು ಪಾಯಿಂಟ್ ಐದು ಒಂಬತ್ತು ಕೋಟಿ ರೂಪಾಯಿ ನೀಡಬೇಕೆಂದು ಕೋರ್ಟ್ ಮೆಟ್ಟಿಲೇರಿದೆ ಎಂದು ಡೈಲಿ ಕಲ್ಚರ್ ವರದಿ ಮಾಡಿದೆ. ಈ ಕಾನೂನು ವಿವಾದ ಮತ್ತು ಹಣಕಾಸು ಸಮಸ್ಯೆಗಳು ಚಿತ್ರದ ಬಿಡುಗಡೆಗೆ ತಡೆ ಉಂಟು ಮಾಡಿವೆ. ಇನ್ನೂ ಕೇಸ್ ನಡೆಯುತ್ತಿರುವುದರಿಂದ ನಿರ್ಮಾಣ ಸಂಸ್ಥೆ ಮುಂದಿನ ದಿನಗಳಲ್ಲಿ ರಿಲೀಸ್ ಡೇಟ್ ಅನ್ನು ಅನೌನ್ಸ್ ಮಾಡಲಿದೆ. ಸದ್ಯಕ್ಕೆ ಯಾವಾಗ ರಿಲೀಸ್ ಅನ್ನೋ ಬಗ್ಗೆ ಸುಳಿವು ಇಲ್ಲ.